ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಡೊಳ್ಳು ಕುಣಿತ, ಪುರಂತಹ ಹಾಗೂ ಗೊಂಬೆಯ ಕುಣಿತ, ನಂದಿಕೋಲು, ವಿವಿಧ ಹಲವಾರು ಆಟಗಳು ಆಡುವ ಮುಖಾಂತರ ಭರ್ಜರಿಯಾಗಿ ಜಾತ್ರಾ ಮಹೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಎಲ್ಲಾ ಪಕ್ಷದ ನಾಯಕರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಉಪಸ್ಥಿತರಿದ್ದರು. ವರದಿ ವಸೀಂ ಗೋಗಿ.
ರಾಮೇಶ್ವರ ಜಾತ್ರಾ ಮಹೋತ್ಸವ ರಾಂಪುರ ಗ್ರಾಮದಲ್ಲಿ ಇವತ್ತು ಪಲ್ಲಕ್ಕಿ ಉತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರಿತು. ಸ- ಸಕಲ ಸದ್ಭಕ್ತರು, ರಾಂಪುರ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗ್ರಾಮಸ್ಥ ಸದ್ಭಕ್ತರು ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಹಳ ಅದ್ಧೂರಿಯಿಂದ ಮೆರವಣಿಗೆಯನ್ನು ಊರ ಮುಖಾಂತರ, ಪಾದಯಾತ್ರೆ ಮುಖಾಂತರ ಮುಗಿಸಿ, ಈಗ ದೇವರ ಗುಡಿಯಲ್ಲಿ ಪಲ್ಲಕ್ಕಿಯನ್ನು ಮಡಿಯಿಟ್ಟು ಸಾಯಂಕಾಲ ಜಾತ್ರಾ ಮಹೋತ್ಸವ ಅಂಗವಾಗಿ ಮಲ್ಲಿಕಾರ್ಜುನ ನಾಟ್ಯ ಸಂಘ, ಶಾರದಹಳ್ಳಿ, ತಾಲೂಕು ಶಾಪುರ್ ಇವರ ಅಭಿನಯಿಸಲ್ಪಡುವ ತಾಯಿಯ ಕರಳು ಅರ್ಥಾರ್ಥ ಸೊಕ್ಕಿನ ಸೊಸೆ ಎಂಬ ಸುಂದರ ಸಾಮಾಜಿಕ ನಾಟಕ ರಾಂಪುರ ಗ್ರಾಮಕ್ಕ ಈ ನಾಟಕವನ್ನು ನೋಡಲಿಕ್ಕೆ ಬರಬೇಕಾಗಿ ಜಾತ್ರಾ ಕಮಿಟಿ ವತಿಯಿಂದ ನಾ ಹೃದಯ ತುಂಬಿ ನಿಮಗೆ ವಿನಂತಿಕೊಳ್ಳುತ್ತೇನೆ. ಧನ್ಯವಾದಗಳು, ನಮಸ್ಕಾರ.